ನಮಸ್ಕಾರ ವೀಕ್ಷಕರೇ, ಮತ್ತೆ ರಾಹುಲ್ ಗಾಂಧಿ ಹೊಸ ಸ್ಲೋಗನ್ ಮೂಲಕ ಸದ್ದು ಮಾಡ್ತಾ ಇರೋದನ್ನ ಎಲ್ಲರೂ ನೋಡ್ತಾ ಇದ್ದೀರಾ. ಆಲ್ರೆಡಿ ಕ್ಲಾರಿಟಿ ಸಿಕ್ಕಿರೋ ವಿಚಾರವನ್ನ ಮುಂದಿಟ್ಕೊಂಡು ರಾಹುಲ್ ತೋಚಿದಂತೆ ಮಾತಾಡ್ತಾ ಇರೋದಕ್ಕೆ ಈಗಾಗಲೇ ಹಲವು ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಬಿಜೆಪಿ ನಾಯಕರು ಕೂಡ ಸರಿಯಾಗಿ ಪ್ರತಿಕ್ರಿಯೆ ಕೊಟ್ಟು ರಾಹುಲ್ಗೆ ಬಿಸಿ ಮುಟ್ಟಿಸ್ತಾ ಇದ್ದಾರೆ. ಆದ್ರೆ ಈ ಬಾರಿ ಜನರು ರಾಹುಲ್ಗಿಂತ ಹೆಚ್ಚಾಗಿ ಮೋದಿ ವಿರುದ್ಧ ಗರಂ ಆಗಿದ್ದಾರೆ. ಅದಕ್ಕೆ ಬಲವಾದ ಕಾರಣಗಳು ಕೂಡ ಇದೆ. ಇನ್ನು ರಾಹುಲ್ ಈ ವಿಚಾರವನ್ನ ಯಾಕೆ ಪಿಕ್ ಮಾಡಿಕೊಂಡಿದ್ದು ಅಂತ ನೋಡ್ತಾ ಹೋದ್ರೆ ಮಹತ್ವದ ವಿಷಯಗಳು ಸಿಗ್ತಾ ಹೋಗುತ್ತವೆ. ಇನ್ನೊಂದೆಡೆ ಮೋದಿ ಸರ್ಕಾರ ಎರಡು ಪ್ರಮುಖ ಹೆಜ್ಜೆಗಳನ್ನ ಇಡ್ತಾ ಇರೋ ಬಗ್ಗೆ ದೊಡ್ಡ ಸಿಗ್ನಲ್ ಸಿಗ್ತಾ ಇದೆ. ಒಂದು ಕಡೆ ಮಾಧ್ಯಮಗಳಿಗೆ ಖಡಕ್ ಸೂಚನೆ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಗೃಹ ಸಚಿವ ಅಮಿತ್ ಶಾ, ಪ್ರಧಾನಿ ಮೋದಿ ಸೇರಿದಂತೆ ಮೂವರು ಪ್ರಮುಖರ ಜೊತೆಗೆ ಸಡನ್ ಮೀಟಿಂಗ್ ನಡೆಸಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾವ ರೀತಿಯಲ್ಲಿ ರಾಜಕೀಯ ಮಾಡಿದ್ರೆ ಜನ ಮೆಚ್ಚಿದ ನಾಯಕ ಆಗ್ಬೋದು ಅಥವಾ ಯಾವ ರೀತಿಯಲ್ಲಿ ಜನರಿಗೆ ನಂಬಿಕೆ ಹುಟ್ಟಿಸಿದ್ರೆ ಬೆಂಬಲ ಕೊಡ್ತಾರೆ, ನಿಜವಾದ ಜನನಾಯಕ ಅಂದ್ರೆ ಹೇಗಿರಬೇಕು ಅನ್ನೋದನ್ನ ಸಾಬೀತುಪಡಿಸುವಲ್ಲಿ ರಾಹುಲ್ ಗಾಂಧಿ ಹಿಂದೆ ಬಿದ್ದಿರ್ಬೋದು. ಆದ್ರೆ ಅಚಾನಕ್ಕಾಗಿ ಹಂಗಾಮ ಮಾಡಿ, ವಿವಾದ ಎಬ್ಬಿಸಿ, ಸದ್ದು ಮಾಡಿ ತಮ್ಮ ವೋಟ್ ಬ್ಯಾಂಕ್ ಪಾಲಿಗೆ ರೋಲ್ ಮಾಡೆಲ್ ಆಗೋದ್ರಲ್ಲಿ ರಾಹುಲ್ ಯಾವತ್ತೂ ಹಿಂದೆ ಬಿದ್ದಿಲ್ಲ. ವಿಪಕ್ಷ ನಾಯಕನಾಗಿ ರಾಹುಲ್ಗೆ ಪ್ರಶ್ನೆ ಮಾಡೋ ಹಕ್ಕಿದೆ, ಅದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾಗಿರೋದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಅನ್ನೋದು ನಿಜವೇ. ಆದ್ರೆ ಕೇಳೋ ಪ್ರಶ್ನೆಗೆ ಒಂದು ತೂಕ ಇರಬೇಕಲ್ವಾ? ಸಿಲ್ಲಿ ಸಿಲ್ಲಿಯಾಗಿ ಆಲ್ರೆಡಿ ಮುಗಿದು ಹೋಗಿರೋ ವಿಚಾರಕ್ಕೆ ಮತ್ತೆ ಗರಂ ಮಸಾಲ ಹಾಕಿ ವಿವಾದಾತ್ಮಕವಾಗಿ ಹೇಳಿ ಈಗ ರಾಹುಲ್ ಮುನ್ನೆಲೆಗೆ ಬಂದಿದ್ದಾರೆ. ನರೇಂದರ್ ಸರೆಂಡರ್ ಅನ್ನೋ ರಾಹುಲ್ ಮಾತುಗಳು ಈಗ ದೊಡ್ಡ ವಿವಾದಕ್ಕೆ ದಾರಿ ಮಾಡಿಕೊಟ್ಟಿದೆ. ಭಾರತ ಪಾಕಿಸ್ತಾನ ಯುದ್ಧದ ಸೀಸ್ ಫೈರ್ ವಿಚಾರವನ್ನ ಮತ್ತೆ ಕೆದಕಿರೋ ರಾಹುಲ್ ಅಮೆರಿಕ ಹೇಳಿದಂತೆ ಭಾರತ ಸರ್ಕಾರ ತಲೆಯಾಡಿಸಿದೆ ಅನ್ನೋ ಆರೋಪವನ್ನ ಮತ್ತೆ ಮಾಡಿದ್ರು. ಆದ್ರೆ ಅದನ್ನ ಹೇಳುವಾಗ, ಯುದ್ಧ ನಡೆಯುವಾಗ ಟ್ರಂಪ್ ಮಧ್ಯದಲ್ಲಿ ಮೂಗು ತೂರಿಸಿದ್ರು, ಭಾರತಕ್ಕೆ ಕಾಲ್ ಮಾಡಿ ಏನ್ ಮಾಡ್ತಾ ಇದ್ದೀರಾ, ನರೇಂದರ್ ಸರೆಂಡರ್ ಅಂತ ಹೇಳಿದ್ರು. ಅಷ್ಟೇ, ಕದನ ವಿರಾಮ ಘೋಷಣೆ ಆಯ್ತು. ಟ್ರಂಪ್ ಹೇಳಿದ್ದಕ್ಕೆ ಮೋದಿ ತಲೆಯಾಡಿಸಿದ್ರು ಅಂತ ಹೇಳ್ತಿದ್ದಾರೆ. ಪ್ರಸ್ತಾಪಿಸಿದ ವಿಷಯ, ಹೇಳಿದ ದಾಟಿ ಎರಡೂ ಸತ್ಯಕ್ಕೆ ದೂರ ಆಗಿರೋದ್ರಿಂದ ಸಹಜವಾಗಿ ಇದು ವಿವಾದಕ್ಕೆ ದಾರಿ ಮಾಡಿಕೊಟ್ಟಿದೆ. ಈಗಾಗಲೇ ಹಲವು ಸಲ ಕಾಂಗ್ರೆಸ್ ಸೇರಿದಂತೆ ಹಲವು ಪಕ್ಷಗಳ ನಾಯಕರು ಕದನ ವಿರಾಮದ ಹಿಂದೆ ಯಾರ ಒತ್ತಡವೂ ಇಲ್ಲ, ಭಾರತದ ದಾಳಿಯ ತೀವ್ರತೆಗೆ ವಿಶ್ವವೇ ಬೆಚ್ಚಿ ಬಿದ್ದಿತ್ತು, ಪಾಕಿಸ್ತಾನ ದಾಳಿಯನ್ನ ತಡೆಯಲಾಗದೆ ಕೈಕಾಲು ಹಿಡಿದು ಗೋಳು ಅಂತ ಅತ್ತಿತ್ತು, ಜಗತ್ತಿನ ಮುಂದೆ ಇದು ಬೇರೆ ರೀತಿಯ ಸಿಂಪತಿಗೆ ದಾರಿ ಮಾಡಿ ಕೊಡಬಾರದು ಅಂತ ಕದನ ವಿರಾಮ ಮಾಡಿಕೊಂಡಿದ್ದು ಅಂತ ಆಲ್ರೆಡಿ ಹೇಳಿ ಆಗಿದೆ. ಆದ್ರೂ ಕೂಡ ರಾಹುಲ್ ಈ ವಿಚಾರದಲ್ಲಿ ವ್ಯಂಗ್ಯವಾಡ್ತಾ ಇದ್ದಾರೆ. ಅಂದಹಾಗೆ ರಾಹುಲ್ ಈ ರೀತಿ ನರೇಂದರ್ ಸರೆಂಡರ್ ಅಂತ ಸುಮ್ಸುಮ್ನೆ ಹೇಳಿಲ್ಲ. ಇದರ ಹಿಂದೆ ದೊಡ್ಡ ಟೀಮ್ ವರ್ಕ್ ಇದೆ ಅನ್ನೋದಕ್ಕೆ ಕಾರಣಗಳಿವೆ. ಕಳೆದ 10 ವರ್ಷಗಳಿಂದ ರಾಹುಲ್ ರಾಜಕೀಯ ನೋಡಿದವರಿಗೆ ಒಂದು ವಿಷಯ ಗೊತ್ತಿರುತ್ತೆ. ಅದೇನೆಂದ್ರೆ ರಾಹುಲ್ ಒಂದೇ ವಿಚಾರವನ್ನ 1000 ಸಲ ಬೇಕಾದ್ರೂ ಹೇಳಿ ಜನರ ತಲೆಯಲ್ಲಿ ಅದನ್ನ ಕೂರುವಂತೆ ಮಾಡ್ತಾರೆ ಅನ್ನೋದು. ಇದು ಕೂಡ ಅದರ ಸಾಲಿಗೆ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಚೌಕಿದಾರ್ ಚೋರ್ ಹೇ, ನೋಟ್ ಬ್ಯಾನ್, ರಫೇಲ್, ಸಂವಿಧಾನ ಪುಸ್ತಕ ಹಿಡ್ಕೊಂಡು ಓಡಾಡೋದು, ಇದೆಲ್ಲವೂ ರಿಪೀಟೆಡ್ ಟಾಸ್ಕ್ ಅನ್ನೋ ಹಾಗೆ ಮಾಡಿಕೊಂಡು ಬಂದು ಜನರಿಗೆ ಅದನ್ನ ರಿಜಿಸ್ಟರ್ ಮಾಡಿದ್ರು. ಈಗ ಕದನ ವಿರಾಮ ಯಾಕಾಯ್ತು ಅಂತ ತಿಳಿದುಕೊಳ್ಳೋ ಕೆಪಾಸಿಟಿ ಇದ್ದವರು ಹೇಗೂ ರಾಹುಲ್ಗೆ ವೋಟ್ ಹಾಕಲ್ಲ, ಅವರು ಬೇಕಾಗೂ ಇಲ್ಲ.
ಯಾರು ಕೇವಲ ಒಂದೋ ಎರಡು ಶಬ್ದಗಳನ್ನ ಕಿವಿಯಲ್ಲಿ ಹಾಕೊಂಡು ಉಚಿತಗಳಿಗೆ ವೋಟ್ ಹಾಕ್ತಾರೋ ಅಂತವರನ್ನೇ ರಾಹುಲ್ ಟಾರ್ಗೆಟ್ ಮಾಡಿಕೊಂಡು ಈ ಅಸ್ತ್ರವನ್ನ ಬಿಡೋದಕ್ಕೆ ಮುಂದಾಗ್ತಾ ಇರೋದು. ಇಂಥ ನುಡಿಮುತ್ತುಗಳು ಒಂದು ಸಲ ರಾಹುಲ್ ಬಾಯಿಂದ ಬಂದ್ರೆ ಸಾಕು, ಕಾರ್ಟೂನ್ ಮೂಲಕ, ಕತೆ ಕವನಗಳ ಮೂಲಕ, ಪೋಸ್ಟರ್ ಮೂಲಕ ಅದನ್ನ ಹರಡಿಸೋದಕ್ಕೆ ಹೇಗೂ ರಾಹುಲ್ ಎಡ ಎಕೋಸಿಸ್ಟಮ್ ರೆಡಿ ಇರುತ್ತೆ. ಉಳಿದದ್ದನ್ನೆಲ್ಲ ಅವರು ನೋಡ್ಕೊಳ್ತಾರೆ ಅಂತ ಈ ಅಸ್ತ್ರ ಬಿಟ್ಟಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಅಂದ್ಹಾಗೆ ಯುದ್ಧದ ವಿಚಾರದಲ್ಲಿ ಈಗಾಗಲೇ ರಾಹುಲ್ ಹಲವು ಅಸ್ತ್ರಗಳನ್ನ ಬಿಟ್ಟಿದ್ದಾರೆ. ಯುದ್ಧದಲ್ಲಿ ಮೋದಿ ಸರ್ಕಾರದ್ದು ಏನೂ ಇಲ್ಲ, ಏನೂ ಮಾಡೇ ಇಲ್ಲ, ಯುದ್ಧ ಮಾಡಬಾರ್ದಿತ್ತು, ಹೀಗೆ ನಾನಾ ರೀತಿಯ ಪ್ರಯತ್ನಗಳು ಫೇಲ್ ಆಗಿದೆ. ಆದ್ರೆ ಟ್ರಂಪ್ ವಿಚಾರ ಎತ್ತೋದಕ್ಕೆ ಪ್ರಮುಖ ಕಾರಣ ಏನಂದ್ರೆ ಅದು ತಮ್ಮ ಪಕ್ಷದ ಹಿರಿಯ ನಾಯಕರೆಲ್ಲ ದೇಶದ ಪರವಾಗಿ ಮಾತಾಡ್ತಾ ಇರೋದು. ಬಿಜೆಪಿ ನಾಯಕರು ದೇಶ ಪ್ರೇಮ ತೋರಿಸಿದ್ರೆ ಅದು ಮಾಮೂಲಿ, ಓಕೆ. ಆದ್ರೆ ಕಾಂಗ್ರೆಸ್ ನಾಯಕರು ಕೂಡ ದೇಶದ ಪರವಾಗಿ ನಿಂತುಕೊಳ್ತಾರೆ ಅಂದ್ರೆ ರಾಹುಲ್ಗೆ, ಅದರಲ್ಲೂ ಗಾಂಧಿ ಫ್ಯಾಮಿಲಿಗೆ ಹೇಗಾಗ್ಬೇಡ? ರಾಜತಾಂತ್ರಿಕವಾಗಿ ಹೊರ ದೇಶಗಳಲ್ಲಿ ಅವರೆಲ್ಲ ಮೋದಿಯ ದೇಶ ಪ್ರೇಮವನ್ನ ತೋರಿಸ್ತಾ ಇದ್ರೆ, ಮೋದಿ ಸರ್ಕಾರದ ಕೆಲಸವನ್ನ ಹೊಗಳ್ತಾ ಇದ್ರೆ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮಾತು ಮಾತಿಗೂ ಪಾಕಿಸ್ತಾನವನ್ನ ಬೈತಾ ಇದ್ರೆ ಹೇಗಾಗ್ಬೇಡ? ಸಹಜವಾಗಿಯೇ ಕೋಪ ಬಂದೇ ಬರುತ್ತಲ್ವಾ? ಅದೇ ಕಾರಣಕ್ಕಾಗಿ ಜಾಗತಿಕ ಮಟ್ಟದಲ್ಲಿ ಸೌಂಡ್ ಆಗೋ ರೀತಿ ಒಂದು ಬಾಣ ಬಿಡೋಣ ಅನ್ನೋ ಇಂಟೆನ್ಷನ್ ನಲ್ಲಿ ಹೀಗೆ ಮಾಡಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಅಂದ್ಹಾಗೆ ಈಗ ಇದರ ಬೆನ್ನಲ್ಲೇ ಎಲ್ಲರೂ ಮೋದಿ ವಿರುದ್ಧ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ವಿ. ಅದಕ್ಕೆ ಕಾರಣ ಏನಂದ್ರೆ ಈ ವ್ಯಕ್ತಿಗೆ ಈ ಲೆವೆಲ್ಗೆ ಇಳಿದು ನಾಲಿಗೆ ಹರಿಬಿಡೋದಕ್ಕೆ ದಾರಿ ಮಾಡಿ ಕೊಟ್ಟಿದ್ಯಾಕೆ ಅನ್ನೋದು ಜನರ ಪ್ರಶ್ನೆ. ಸಾವಿರಾರು ಕೋಟಿ ಹಗರಣ, ಕ್ರಿಮಿನಲ್ ಕೇಸ್ಗಳು, ಭಾರತೀಯನೇ ಅಲ್ಲ ಅನ್ನೋ ಆರೋಪಗಳನ್ನ ಎದುರಿಸ್ತಾ ಇರೋ ಈ ವ್ಯಕ್ತಿ ಒಂದೇ ಒಂದು ಚಿಕ್ಕ ಭ್ರಷ್ಟಾಚಾರದ ಆರೋಪ ಇಲ್ಲದ ಜನಪ್ರಿಯ ನಾಯಕನ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ ಅಂದ್ರೆ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ? ವಾಸ್ತವದಲ್ಲಿ ಪೊಲೀಸರ ಮುಂದೆ ಸರೆಂಡರ್ ಆಗ್ಬೇಕಾಗಿರೋದು ರಾಹುಲ್. ಆದ್ರೆ ಮೋದಿಗೆ ಸರೆಂಡರ್ ಅನ್ನೋ ಪದವನ್ನ ಬಳಸ್ತಾರೆ ಅಂದ್ರೆ ಇದನ್ನ ಹೇಗೆ ಸಮರ್ಥಿಸ್ಕೊಳ್ಳೋದು ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವರು ಹೇಳೋದೇನಂದ್ರೆ ರಾಹುಲ್ ರನ್ನ ಫ್ರೀಯಾಗಿ ಬಿಟ್ಟಿರೋದೇ ರಾಜಕೀಯ ಅನುಕೂಲಕ್ಕಾಗಿ. ರಾಹುಲ್ ಏನೇ ಮಾಡಿದ್ರೂ ಅದು ವಿವಾದಗಳೇ ಆಗುತ್ತೆ. ಈಗ ಇಂಥ ಹೇಳಿಕೆ ಕೊಟ್ಟು ಮತ್ತೆ ತಮಗೆ ತಾವೇ ಡ್ಯಾಮೇಜ್ ಮಾಡ್ಕೊಂಡಿದ್ದಾರೆ. ಎದುರು ಪಕ್ಷದಲ್ಲಿ ಇಷ್ಟು ದೊಡ್ಡ ಸ್ಟಾರ್ ಕ್ಯಾಂಪೇನರ್ ಇರೋವಾಗ ಜೈಲಿಗೆ ಹಾಕಿಸಿ ಲಾಭ ಆದ್ರೂ ಏನು? ಆದ್ರಿಂದ ರಾಹುಲ್ ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಹೇಳಿಕೆಗೆ ಈಗಾಗಲೇ ಬಿಜೆಪಿ ನಾಯಕರು ಕೌಂಟರ್ ಕೊಡ್ತಾ ಇದ್ದಾರೆ. ರಾಷ್ಟ್ರೀಯ ವಕ್ತಾರ ಸುಧಾಂಶು ತ್ರಿವೇದಿ ರಾಹುಲ್ ಇಂಥ ಚೀಪ್ ಹೇಳಿಕೆಯನ್ನ ಕೊಡಬಾರದು ಅಂತ ಹೇಳಿದ್ದಾರೆ. ಅಲ್ಲದೆ ಸರೆಂಡರ್ಗೆ ಉದಾಹರಣೆ ಕೊಟ್ಟಿರೋ ಸುಧಾಂಶು 1948ರಲ್ಲಿ ಕಾಶ್ಮೀರವನ್ನ, 1971ರಲ್ಲಿ ಪಿಒಕೆಯನ್ನ ಬಿಟ್ಟುಕೊಟ್ಟಿದ್ದು ಹಾಗೂ 2011ರಲ್ಲಿ ಉಗ್ರ ಕೃತ್ಯ ನಡೆದಾಗ ಸರೆಂಡರ್ ಆಗಿದ್ದು ಕಾಂಗ್ರೆಸ್ ಅನ್ನೋದು ನೆನಪಿರ್ಲಿ ಅಂತ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ರಾಹುಲ್ ತನ್ನ ಪಾಡಿಗೆ ತಾನು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಆದ್ರೆ ನಮ್ಮ ಕೆಲಸ ನಿಲ್ಲೋದಿಲ್ಲ ಅನ್ನೋ ಹಾಗೆ ಮೋದಿ ಕ್ಯಾಬಿನೆಟ್ ಬಿರುಸಿನ ಚಟುವಟಿಕೆಗಳಲ್ಲಿ ತೊಡಗಿದೆ.
ದಿಢೀರಂತ ಗೃಹ ಸಚಿವ ಅಮಿತ್ ಶಾ ಕೇಂದ್ರ ಕಾನೂನು ಮಂತ್ರಿಗಳಾದ ಅರ್ಜುನ್ ರಾಮ್ ಮೇಘ್ವಾಲ್ ಅವರನ್ನ ಭೇಟಿಯಾಗಿದ್ದಾರೆ. ಅದರ ಬೆನ್ನಲ್ಲೇ ಪ್ರಧಾನಿ ಮೋದಿ ಜೊತೆಗೆ ಮಹತ್ವದ ಮೀಟಿಂಗ್ ನಡೆಸಿದ್ದಾರೆ. ಅದರ ಬೆನ್ನಲ್ಲೇ ರಾತ್ರಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾರ ಜೊತೆಗೂ ಮೀಟಿಂಗ್ ನಡೆದಿದೆ. ನಂತರ ಇಬ್ಬರು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅನ್ನ ಭೇಟಿಯಾಗಿದ್ದಾರೆ. ಯಾವ ಕಾರಣಕ್ಕೆ ಈ ಸೀರೀಸ್ ಆಫ್ ಮೀಟಿಂಗ್ ನಡೆದಿದೆ ಅನ್ನೋದನ್ನ ಅಧಿಕೃತವಾಗಿ ಯಾರೂ ಹೇಳಿಲ್ಲ. ಆದರೆ ಸದ್ಯದ ವಾತಾವರಣದಲ್ಲಿ ಈ ಮೀಟಿಂಗ್ ಯಾಕೆ ನಡೀತು ಅನ್ನೋದಕ್ಕೆ ಹಲವು ಕಾರಣಗಳು ಚರ್ಚೆಯಲ್ಲಿವೆ. ಭಾರತದಲ್ಲಿ ಕೋರ್ಟ್ಗಳು ಹಾಗೂ ನ್ಯಾಯಾಂಗ ವ್ಯವಸ್ಥೆಯನ್ನ ಸರಿಯಾದ ಮಾರ್ಗದಲ್ಲಿ ನಡೆಸುವಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವ ಬಗ್ಗೆ ದೊಡ್ಡ ಬೇಡಿಕೆ ಇದೆ. ಈಗ ದೇಶ ಹಾಗೂ ದೇಶ ಪ್ರೇಮಿಗಳ ವಿಚಾರದಲ್ಲಿ ಕೋರ್ಟ್ ಕೊಡ್ತಾ ಇರೋ ತೀರ್ಪಿನ ಬಗ್ಗೆ ಅಸಮಾಧಾನ ಭುಗಿಲೇಳ್ತಾ ಇದೆ. ಆದ್ರಿಂದ ಇದನ್ನ ಮೊದಲು ರಿಪೇರಿ ಮಾಡಬೇಕು ಅನ್ನೋ ಸಲುವಾಗಿ ಮಹತ್ವದ ಹೆಜ್ಜೆಯನ್ನ ಇರಿಸಲಾಗ್ತಾ ಇದೆ ಅನ್ನೋ ಚರ್ಚೆ ಶುರುವಾಗಿದೆ. ಇನ್ನೊಂದೆಡೆ ಮೋದಿ ಸರ್ಕಾರ ಮಾಧ್ಯಮದವರಿಗೂ ಒಂದಷ್ಟು ಖಡಕ್ ಸಲಹೆಗಳನ್ನ ನೀಡಿದೆ. ಸುದ್ದಿಯನ್ನ ಮೊದಲು ತೋರಿಸಬೇಕು ಅನ್ನೋ ಕಾಂಪಿಟೇಷನ್ಗೆ ಬಿದ್ದು ರಹಸ್ಯ ವಿಚಾರಗಳು ಹಾಗೂ ಗೌಪ್ಯ ವಿಚಾರಗಳನ್ನ ಲೀಕ್ ಮಾಡಬೇಡಿ ಅಂತ ಮೋದಿ ಸರ್ಕಾರ ಹೇಳಿದೆ. ಅದರಲ್ಲಿ ಪ್ರಮುಖವಾಗಿ ಆರ್ಮಿಗೆ ಸಂಬಂಧಪಟ್ಟವರು ಹಾಗೂ ಅಧಿಕಾರಿಗಳ ಮನೆಗೆ ವಿಸಿಟ್ ಕೊಡುವಾಗ ಅನುಮತಿಯನ್ನ ಪಡೆಯೋದು ಕಡ್ಡಾಯ. ಒಂದು ವೇಳೆ ಅಂತವರನ್ನ ಭೇಟಿಯಾದ್ರೆ ಅವರ ಮನೆ ವಿಳಾಸ, ಖಾಸಗಿ ಫೋಟೋಗಳು ಹಾಗೆ ಈ ರೀತಿಯ ಯಾವುದೇ ಮಾಹಿತಿಗಳನ್ನ ಎಲ್ಲೂ ಹರಿಬಿಡಬಾರದು. ಪ್ರೊಫೆಷನಲ್ ಆಗಿ ಆರ್ಮಿ ಆಪರೇಷನ್ಗಳ ಬಗ್ಗೆ ಸುದ್ದಿ ಪ್ರಸಾರ ಮಾಡಿ, ಆದ್ರೆ ಆಪರೇಷನ್ ನಡೆಯೋ ಹೊತ್ತಲ್ಲಿ ಸೂಕ್ಷ್ಮ ಪ್ರದೇಶದಲ್ಲಿ ಲೈವ್ ಕವರೇಜ್ ಮಾಡಬೇಡಿ. ಅಲ್ಲದೆ ಮಹತ್ವದ ಆಪರೇಷನ್ಗಳು ನಡೆಯುವಾಗ ಗೌಪ್ಯತೆ ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಅದನ್ನ ಲೀಕ್ ಆಗೋದಕ್ಕೆ ದಾರಿ ಮಾಡಿಕೊಡಬೇಡಿ. ಸೆಕ್ಯೂರಿಟಿ ಅಲರ್ಟ್ ಇದ್ದಾಗ ಅದರ ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದೆ. ಒಟ್ನಲ್ಲಿ ಒಂದು ಕಡೆ ರಾಹುಲ್ ನಕಾರಾತ್ಮಕ ತಂತ್ರಗಳು ಮುಂದುವರೆದಿದ್ದರೆ, ಇತ್ತ ಮೋದಿ ಸರ್ಕಾರದ ಸಕಾರಾತ್ಮಕ ಪ್ರಯತ್ನಗಳು ಕೂಡ ಸಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.